ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮೊಳಕೆ ಕಾಳು, ಹುರುಳಿ ಕಾಳಿನ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೇವೆ. ಸೊ ನಾನು ಸ್ವಲ್ಪ ಈರುಳ್ಳಿ, ಒಂದು ಗೆಂಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿಯನ್ನು ಕೂಡ ತಗೊಂಡಿದ್ದೇನೆ. ಜಾಸ್ತಿ ಹಾಕಬೇಡಿ ಶುಂಠಿ, ಸ್ವಲ್ಪ ತ ಹಾಕ್ಕೊಂಡ್ರೆ ಸಾಕು. ಅದರ ಜೊತೆಗೆ ಇಲ್ಲಿ ಹೇಳ್ದಂಗೆ ಕಾಳನ್ನು ಕೂಡ ತೊಳೆದು ನೆನೆಯಕ್ಕಿಟ್ಟಿದ್ದೇನೆ. ಒಂದು ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ ಮತ್ತು ಒಂದು ಸ್ಪೂನಷ್ಟು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ನೋಡಿ ಹಾಕ್ಕೊಂಡಿದ್ದೇವೆ, ಮಿಕ್ಸ್ ಮಾಡಿದ್ದೇವೆ. ಸೊ ನಿಮಗೆ ಸಾಂಬಾರು ಕಾಂಬ ಏನು ಖಾರ ಏನಾದ್ರು ಜಾಸ್ತಿ ಯೂಸ್ ಮಾಡ್ತೀವಿ ನೀವು ಅಂತ ಹೇಳಿದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಸೊ ಅದಲ್ಲದೆ ಇಲ್ಲಿ ಕಾಯಿ ಕೂಡ ನಾನು ರುಬ್ಕೊಂಡಿದ್ದೇನೆ. ಏನಂದರೆ ಒಂದು ಬಟ್ಲಷ್ಟು ಕಾಯಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಮೂರು ಮೂರು ಚಕ್ಕೆ, ಒಂದು ನಾಲ್ಕು ಲವಂಗ, ಅದರ ಜೊತೆಗೆ ಟೊಮೊಟೊ, ಇವಿಷ್ಟನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೇನೆ. ಸೊ ಇವಾಗ ನಾವು ಇದು ಶುಂಠಿ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಮಾಡ್ಕೊಳ್ಳೋಣ. ಸೊ ನಂತರ ಒಗ್ಗರಣೆ ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಏನಿವಾಗ ಪಾತ್ರೆ ಕಾಯಿಟ್ಟು ಎಣ್ಣೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದ್ದೇವೆ, ಫ್ರೈ ಆಗಿದೆ. ಸೊ ಅದಕ್ಕೆ ಇವಾಗ ಹುರುಳಿಕಾಳನ್ನು ಕೂಡ ಹಾಕೊಳ್ಳೋಣ. ಏನು ಕಾಳು ಹಾಕಿದ್ದೀವಲ್ಲ ನೆನೆಯಕ್ಕಿಟ್ಟಿರೋದು, ಒಂದು ಅರ್ಧ ಗಂಟೆ ಕೂಡ ನೆನೆದ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿರುತ್ತೆ. ಹುರುಳಿ ಹುರುಳಿಕಾಳು ಮೊಳಕೆ ಬಂದಿರೋದು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೇವೆ. ಇದನ್ನು ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ರುಬ್ಕೊಂಡ್ರೆ ಮಸಾಲೆ ಹಾಕೊಳ್ಳೋಣ. ಈ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಕಾಳಿನ ಜೊತೆಗೆ, ತುಂಬ ರುಚಿಯಾಗುತ್ತೆ. ಸೊ ಅದಾದ ನಂತರ ನೀರು ಹಾಕೊಳ್ಳೋಣ. ಎಷ್ಟು ಒಂದು ಲೀಟ್ರಷ್ಟು ನೀರು ಹಾಕೊಳ್ಳೋಣ. ನೋಡಿ ಇವಾಗ ಎಲ್ಲ ಮಸಾಲೆ ನೀರೆಲ್ಲವನ್ನು ತೊಳೆದು ಒಂದು ಲೀಟ್ರ್ ನೀರಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೇನೆ. ಈಗ ಒಂದು ಎರಡು ವಿಷಲ್ ಹಾಕ್ಸೋಣ, ಕೂಗಿಸ್ಕೊಂಡ್ರೆ ಸಾಕು. ಕುಕ್ಕರ್ ಕೂಡ ಮುಚ್ಚಿದ್ದೇವೆ. ಎರಡು ವಿಷಲ್ ಕೂಗಿದ ನಂತರ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಏನು ಇವಾಗ ಕುಕ್ಕರ್ ಕೂಲ್ ಆಗಿದೆಯಲ್ಲ, ಸೊ ಮತ್ತೆ ಇದನ್ನು ಹಾಗೆ ತೆಗೆದು ಸರ್ವ್ ಮಾಡಬಾರ್ದು, ಕುದಿಸಬೇಕು ಸಾಂಬಾರು. ಸೊ ಕುದಿದ ನಂತರನೇ ಇದರ ಟೇಸ್ಟು ಕೂಡ ಇನ್ನೂ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಕುದಿಸೋಣ ಇದನ್ನು. ಫ್ರೆಂಡ್ಸ್, ಬಿಸಿ ಬಿಸಿಯಾದ ರುಚಿಯಾದ ಹುರುಳಿಕಾಳಿನ ಮೊಳಕೆ ಕಾಳು ಸಾಂಬಾರು ರೆಡಿಯಾಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ಆರೋಗ್ಯ ಕೂಡ ಒಳ್ಳೆಯದು. ಸೊ ಟೇಸ್ಟಿಯಾಗಿರುತ್ತೆ. ಅನ್ನ ಮತ್ತು ಮುದ್ದೆ, ಚಪಾತಿ, ಪೂರಿ ಇವುಗಳ ಜೊತೆಗೆ ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ.